ವಂದೇ ಗುರು ಪರಂಪರಾಮ್. ಪ್ರತಿ ವರ್ಷದಂತೆ ಈ ವರ್ಷ ಆಷಾಢದ ಪೌರ್ಣಿಮೆಯ ದಿನ, ಏನು ಗುರುಪೂರ್ಣಿಮೆ ಅಥವಾ ವ್ಯಾಸ ಪೂರ್ಣಿಮೆ ಅಂತ ಏನು ಕರೀತಾರೆ, ಆ ದಿನ Upasana Foundation ವತಿಯಿಂದ ಆ ಇಡೀ ಗುರು ಪರಂಪರೆಯನ್ನು ಸ್ಮರಣೆ ಮಾಡುವಂತಹ, ಪೂಜೆ ಸಲ್ಲಿಸುವಂತಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಫೈರ್ ಫ್ಲೈಸ್ ಅನ್ನುವಂತಹ ಕಗ್ಗಲೀಪುರದ ಜಾಗದಲ್ಲಿ ಈ ವರ್ಷ ಈ ವ್ಯಾಸ ಪೂರ್ಣಿಮೆಯನ್ನು ಮತ್ತು ಅದರ ಜೊತೆಗೆ ವಿಶೇಷವಾಗಿ ಶ್ರೀ ಪಾದುಕಾ ಪೂಜೆ ಅನ್ನುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿಯೊಬ್ಬ ಆಧ್ಯಾತ್ಮಿಕ ಸಾಧಕ ತನ್ನ ಗುರುವನ್ನು ಸ್ಮರಣೆ ಮಾಡುವಂಥದ್ದು, ಅದರಲ್ಲೂ ವಿಶೇಷವಾಗಿ ಗುರು ಪೂರ್ಣಿಮೆಯ ದಿನ, ವ್ಯಾಸ ಪೂರ್ಣಿಮೆಯ ದಿನ ಗುರುವನ್ನು ದರ್ಶನ ಮಾಡುವಂಥದ್ದು, ಪೂಜೆ ಮಾಡುವಂಥದ್ದು ಕಡ್ಡಾಯ. ಅಂತಹ ವ್ಯಾಸ ಪೂರ್ಣಿಮೆಯನ್ನು ನಾವೆಲ್ಲರೂ ಸೇರಿ ಆಚರಿಸೋಣ. ಈ ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಫೈರ್ ಫ್ಲೈಯರ್ಸ್ ಅನ್ನುವಂತಹ ಜಾಗದಲ್ಲಿ, ಕಗ್ಗಲೀಪುರದಲ್ಲಿರುವಂತಹ ಆ ಒಂದು ಜಾಗದಲ್ಲಿ ವಿಶೇಷವಾಗಿ ಪೂಜಾ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ್ದೀವಿ. ಪ್ರತಿಯೊಬ್ಬರು ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಮತ್ತು ಎಲ್ರಿಗೂ ಕೂಡ ಮುಕ್ತವಾದ ಅವಕಾಶ ಇದೆ. ತಪ್ಪದೆ ಈ ಅವಕಾಶವನ್ನು ಉಪಯೋಗಿಸ್ಕೊಳ್ಳಿ. ಆ ಗುರು ಪರಂಪರೆಯನ್ನು ಸ್ಮರಣೆ ಮಾಡುವಂಥದ್ದನ್ನು ನಾವೆಲ್ಲರೂ ಸೇರಿ ಮಾಡೋಣ. ಮತ್ತೊಮ್ಮೆ ಜುಲೈ ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಕಗ್ಗಲೀಪುರದ ಫೈರ್ ಫ್ಲೈಸ್ ಅನ್ನುವಂತಹ ಆ ಜಾಗದಲ್ಲಿ ಭೇಟಿಯಾಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. ಹರಿ ಓಂ ತತ್ಸತ್.